ಮಲೆನಾಡಿನ ಅರಣ್ಯ ಸಮಸ್ಯೆ ಡೀಮ್ಡ್ ಫಾರೆಸ್ಟ್ ಪಶ್ಚಿಮಘಟ್ಟ ಸಮಸ್ಯೆಗಳನ್ನು ಮುಂದಿನ ಅಧಿವೇಶನದಲ್ಲಿ ಅಜೆಂಡವಾಗಿ ಚರ್ಚಿಸಬೇಕೆಂದು ಒತ್ತಾಯಿಸಿ ರಂಗನ್ ವರದಿ ವಿರೋಧಿ ಸಮಿತಿ ರೈತ ಸಂಘಟನೆ ಹಾಗೂ ಸಂತ್ರಸ್ತರಿಂದ ಇಂದು ಜಿಲ್ಲಾ ನ್ಯಾಯಾಲಯ ಪಾರ್ಕ್ನ ಗಾಂಧೀಜಿ ಪ್ರತಿಮೆ ಎದುರು ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳಿಗೆ ಮನದಟ್ಟು ಮಾಡುವ ಸಲುವಾಗಿ ಸತ್ಯಾಗ್ರಹ ಮಾಡಲಾಗುತ್ತಿದೆ ಎಂದು ಮುಳ್ಳಯ್ಯನಗಿರಿ ಮೀಸಲು ವಿರೋಧಿ ಸಮಿತಿ ಸಂಚಾಲಕರಾದ ಎಸ್ ವಿಜಯಕುಮಾರ್ ಮಾಹಿತಿ ನೀಡಿದ್ರು ಮಲೆನಾಡಿನ ರೈತರ ಸಮಸ್ಯೆಗಳನ್ನು ಅರಣ್ಯ ಸಮಸ್ಯೆಗಳನ್ನು ಪಶ್ಚಿಮ ಘಟ್ಟ ಸಮಸ್ಯೆಗಳನ್ನು ಮುಳ್ಳಯ್ಯನಗಿರಿ ಕನ್ಸರ್ವೇಷನ್ ರಿಸರ್ವ್ ಸಮಸ್ಯೆಯನ್ನು ಹಾಗೂ ಏನು ಮ ಕೊಪ್ಪ ಎನಾರ್ಪುರ ಸೈಡಲ್ಲಿರ್ತಕ್ಕಂಥ ಸೊಪ್ಪಿನ ಬೆಟ್ಟ ಸಮಸ್ಯೆ ಇರ್ಬೋದು ಕಳಸಾ ಇನಾಮ್ ಭೂಮಿ ಸಮಸ್ಯೆ ಇರ್ಬೋದು ಮುಳ್ಳಯ್ಯನಗಿರಿ ಗಡಿಪೀಠ ಇನಾಮ್ ಭೂಮಿ ಸಮಸ್ಯೆಗಳಿರ್ಬೋದು ಈ ರೀತಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಅಜೆಂಡಾದಲ್ಲಿಟ್ಟು ಅಜೆಂಡಾದಲ್ಲಿಟ್ಟು ಚರ್ಚೆ ಮಾಡಬೇಕು ಅಂತ ಹೇಳಿ ನಾವು ಒತ್ತಡವನ್ನು ಮಾಡಿದ್ದೀವಿ ಆ ಹಿನ್ನೆಲೆಯಲ್ಲಿ ನಾವು ಒತ್ತಾಯಿಸಿ ಇವತ್ತು ಚಳುವಳಿಯನ್ನು ಇದ್ದೀವಿ ಭಾಳ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಪಶ್ಚಿಮ ಘಟ್ಟದಲ್ಲಿ ಚುನಾಯಿತ ಪ್ರತಿನಿಧಿಗಳು ಎಮ್ ಎಲ್ ಎಗಳಿರ್ಬೋದು ಎಮ್ ಎಲ್ ಸಿ ಇರ್ಬೋದು ಪ್ರತಿಯೊಬ್ಬರು ಸಹ ಎಂ ಪಿಗಳಿರ್ಬೋದು ನಮ್ಮ ಜಿಲ್ಲೆಯ ಜನಜೀವನವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ನಿಟ್ಟಿನಲ್ಲಿ ಅವರು ಏನು ಅಸೆಂಬ್ಲಿ ಒಳಗೆ ಪಾರ್ಲಿಮೆಂಟಲ್ಲಿ ಅವರು ವಿಚಾರವನ್ನು ಚರ್ಚೆ ಮಾಡಿ ನಿರ್ಣಯವನ್ನು ತಗೋಬೇಕು ಕೇವಲ ವಿಚಾರನ ಚರ್ಚೆ ಮಾಡಿದ್ರೆ ಉಪಯೋಗ ಆಗೋದಿಲ್ಲ ಅದು ನಿರ್ಣಯ ಬರಬೇಕು ಜನರಿಗೆ ಅನುಕೂಲ ಆಗಬೇಕು ಆ ನಿಟ್ಟಿನಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒತ್ತಾಯ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಮುಖ್ಯಮಂತ್ರಿಯವರಿಗೆ ಪತ್ರವನ್ನು ಕೊಟ್ಟಿದ್ದೇವೆ ಹಾಗೂ ವಿರೋಧ ಪಕ್ಷದ ಮುಖಂಡರಿಗೆ ಕೊಟ್ಟಿದ್ದೇವೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಎಮ್ ಎಲ್ ಎಗಳಿಗೆ ಕೊಟ್ಟಿದ್ದೇವೆ ಇವತ್ತು ನಾವು ಸಭಾಪತಿಗಳಾದಂತಹ ಮರಾಠಿಯವರಿಗೆ ಮತ್ತು ಯು ಟಿ ಖಾದರ್ರವರಿಗೆ ವಿಧಾನಸಭಾ ಅಧ್ಯಕ್ಷರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ ಅರಣ್ಯ ಸಮಸ್ಯೆಗಳನ್ನು ಅಜೆಂಡವಾಗಿಟ್ಕೊಂಡು ಎರಡೂ ಸದನಗಳಲ್ಲಿ ಚರ್ಚೆ ಮಾಡಬೇಕು ಒಂದು ಪಕ್ಷ ಈಗೇನಾದ್ರು ಚರ್ಚೆ ಮಾಡಿದೆವು ಹೋದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂತ್ಕೊಂಡು ಜನಪ್ರತಿನಿಧಿಗಳು ಯಾರು ಬರ್ತಾರೆ ಎಲ್ಲಿ ಇರ್ತಾರೋ ಅಲ್ಲೇ ನೆರವು ಕೆಲಸವನ್ನು ಮಾಡಬೇಕು ಅಂತ ತಗೊಂಡಿದ್ದೀವಿ ಮತ್ತದ ದೊಡ್ಡ ಮಟ್ಟದಲ್ಲಿ ಮತ್ತೊಂದು ಸುದ್ದಿ ಏಟಿ ಸದಾ ನಿಮ್ಮೊಂದಿಗೆ